ಬರ್ಲಾ?
ಸರ್ ನಮಸ್ಕಾರ ಸರ್.
ಓಹೋ, ಏನೇಯ?
ಸರ್, ಒಂದು 20 ಲಕ್ಷ ದುಡ್ಡು ಬೇಕಾಗಿತ್ತು ಸರ್.
ಆ
ಚಿಕ್ಕ ಮಗು ಸರ್, ಅಪ್ಪ ಅಮ್ಮ ನನ್ನ ಕಣ್ಮುಂದೆನೆ ಸೂಸೈಡ್ ಮಾಡ್ಕೊಂಡ್ಬಿಟ್ರು ಸರ್. ಆ ಮಗುಗ್ ಬೇರೆ ಯಾರೂ ದಿಕ್ಕಿಲ್ಲ ಸರ್. ಸರ್ಕಾರ ನೀವೇ ಏನು ಮಾಡ್ಲಿಲ್ಲ ಅಂದ್ರೆ ಆ ಮಗು ಉಳಿಯಲ್ಲ ಸರ್.
ನೀನು ನಿನ್ನ ಪ್ರಾಬ್ಲಮ್ ಏನು ಅಂತ ಕ್ಲಿಯರ್ ಆಗಿ ನನ್ನ ಹತ್ರ ಹೇಳಿದ್ಯಾ. ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗಿ ತಿಳ್ಕೊ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಸರ್ಕಾರನೇ ಸಹಾಯ ಮಾಡಕ್ ಆಗಲ್ಲ ಕಣೆಯ.
ಸರ್, ಇದಕ್ಕೂ ಏನಾರ ಒಂದು ಫಂಡ್ ಇರ್ಬೇಕಲ್ಲ ಸರ್.
ಇದೆ ಕಣೆಯ, ಅದೆಲ್ಲ ನಮ್ಮ ಬೆನಿಫಿಟ್ಗೋಸ್ಕರ. ನೋಡು, ನೀನು ತಿಳಿದೋನು ಅಂತ ನಿನ್ನ ಹತ್ರ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಪಾಪ ಮಗು ಅಂತ ಬೇರೆ ಹೇಳ್ತಾ ಇದೀಯಾ. ಒಂದು ಅಪ್ಲಿಕೇಶನ್ ಕೊಡು, ಯಾವ್ದಾದ್ರು ಗ್ರಾಂಟ್ಸ್ ಮೇಲೆ ಇನ್ 2-3 ದಿವಸದಲ್ಲಿ ಟ್ರೈ ಮಾಡ್ತೀನಿ. ಆದ್ರೆ ನೀನ್ ಹೇಳ್ದಷ್ಟು 10 ಲಕ್ಷನೋ 20 ಲಕ್ಷನೋ ಆಗಲಪ್ಪ, ಏನೋ ಒಂದ್ 50,000 ಲಕ್ಷನೋ ಕೊಡ್ತೀನಿ.
ನೀವು ಕೊಡಲ್ಲ ಬಿಡಿ ಸರ್.
ಏನಾ?
ಕಷ್ಟಪಟ್ಟು ದುಡ್ಡು ತಿನ್ನೋ ಶಕ್ತಿ ಇರೋರ್ಗೆಲ್ಲ 1 ರೂಪಾಯಿ ಕೆಜಿ ಅಕ್ಕಿ ಕೊಟ್ಬಿಟ್ಟು ಸೋಂಬೇರಿ ಮಾಡ್ತಾ ಇದ್ದೀರಾ. ಯುವಕರಿಗೆ ಉದ್ಯೋಗ ಕೊಡ್ತೀರಾ, ಬಡವರಿಗೆ ಮನೆ ಕೊಡ್ತೀರಾ, ರೈತರಿಗೆ ಫ್ರೀ ಕರೆಂಟ್ ಕೊಡ್ತೀರಾ, ಸಾಲನೂ ಕೊಡ್ತೀರಾ, ಎಲೆಕ್ಷನ್ ಟೈಮಲ್ಲಿ ಮನ್ನಾನೂ ಮಾಡ್ತೀರಾ, ಎಲ್ರಿಗೂ ಏನೋ ಒಂದ್ ಕೊಡ್ತೀರಾ.
ಹ್ಮ್ ಹ್ಮ್ ಹೌದೌದು.
ಮಕ್ಳಿಗೆ ಮಾತ್ರ ಯಾಕೆ ಸರ್ ಏನು ಕೊಡಲ್ಲ? ಅವೇನ್ ಪಾಪ ಮಾಡಿದಾವ್ ಸರ್? ಓ, ಅವಕ್ ವೋಟಿಂಗ್ ರೈಟ್ಸ್ ಇಲ್ಲ ಅಂತನಾ? ಗೊತ್ತಾಯ್ತು ಬಿಡಿ.